ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಸಂದೀಪ್. ನನ್ನ ಮೊಬೈಲ್ ರಿಪೇರಿ ಕೊಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಮೊಬೈಲ್ ಈಸ್ಕೊಂಡು ಬಂದು ನೆಕ್ಸ್ಟ್ ನನ್ನ ಮಗಳಿಗೆ ಹೇರ್ ಕಟಿಂಗ್ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ನಾನು, ಪ್ರಣವಿ ಎಲ್ಲ ಇಲ್ಲೇ ಮನೆ ಪಕ್ಕ ಒಂದು ಸಲೂನ್ ಇತ್ತು. ಸೊ ಹಂಗಾಗಿ ಅಲ್ಲೇ ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸಿದ್ವಿ. ಅವಳಿಗೆ ಹೇರ್ ಕಟ್ ಮಾಡಿಸ್ಬೇಕು ಅಂದರೆ ಒಂದು ಇಬ್ಬರು ಮೂರು ಜನ ಹಿಡಿಬೇಕು ಅವಳನ್ನ. ಅದೇನೋ ಗೊತ್ತಿಲ್ಲ, ಈ ಸಲ ಸೈಲೆಂಟಾಗಿ ಸುಮ್ಮನೆ ಹೇರ್ ಕಟ್ ಮಾಡಿಸ್ಕೊಂಡಿದ್ದಾಳೆ. ಆದರೆ ಹೇರ್ ಕಟ್ ಈ ಸಲ ಯಾರಿಗೂ ಇಷ್ಟ ಆಗಿಲ್ಲ, ಅದು ಯಾಕೆ ಅಂತ ಗೊತ್ತಿಲ್ಲ. ನಾನು ಯಾವಾಗಲೂ ಸ್ಪಿನ್ನಲ್ಲಿ ಹೇರ್ ಕಟ್ ಮಾಡಿಸ್ತಿದ್ದೆ, ಈ ಸಲ ಚೇಂಜ್ ಆಯಿತು ಸಲೂನು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ಹೇರ್ ಕಟ್ ಇಷ್ಟ ಆಗಿಲ್ಲ ಯಾರಿಗೂ. ಅವಳಿಗೆ ಚೆನ್ನಾಗೂ ಕಾಣಿಸ್ತಿರ್ಲಿಲ್ಲ ಆ್ಯಕ್ಚುಲ್ ಆಗಿ. ಆ್ಯಂಡ್ ನೋಡಿ, ಜಾತ್ರೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ತುಂಬ ಜೋರು ಮಾಡ್ತಾರೆ ಜಾತ್ರೆ. ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಆಗಿತ್ತಂತೆ ಜಾತ್ರೆ ಮಾಡಿ ಊರಲ್ಲಿ. ನಾವು ಬಂದೇನೆ ಆಲ್ಮೋಸ್ಟ್ ಟೆನ್ ಇಯರ್ಸ್ ಆಯಿತು. ಸೊ ಅವತ್ತಿನ ದಿವಸ ನೈಟೇನೆ ನಾಟಕ ಇಟ್ಕೊಂಡಿದ್ರು ಸರ್ಕಲಲ್ಲಿ. ನನ್ನ ಮಗಳು ನೋಡಿ ಹೆಂಗೆ ಆ ಮೇಡಮ್ ಹೆಂಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದಾರೆ ಹಂಗೆ ಇವಳು ಮಾಡ್ತಾ ಇದ್ದಾಳೆ. ಅಲ್ಲಿ ಚಿಕ್ಕ ಮಕ್ಳಿಗೆ ಭರತನಾಟ್ಯ ಮಾಡಿಸ್ತಾ ಇದ್ರು. ಸೊ ಅದನ್ನ ನೋಡೋಕೆ ಅಂತ ಹೋಗಿದ್ವಿ ನಾವು. ನನ್ನ ಮಗಳು ನೋಡಿ ಹಂಗೆ ಅಬ್ಸರ್ವ್ ಮಾಡಿ ಅವ್ರು ಯಾವ ರೀತಿ ಮಾಡ್ತಾ ಇದ್ದಾರೋ ಹಂಗೆ ಆಡ್ತಾ ಇದ್ದಾಳೆ. ನಾನು ಅದಕ್ಕೆ ಥಿಂಕ್ ಮಾಡ್ತಾ ಇದ್ದೀನಿ, ಎರಡೂವರೆ ವರ್ಷ ಅಲ್ವಾ, ಸ್ವಲ್ಪ ಡ್ಯಾನ್ಸ್ ಕ್ಲಾಸಿಗೆ ಹಾಕೋಣ ಅವಳಿಗೆ, ಈಗ್ಲಿಂದಾನೇ ಸ್ವಲ್ಪ ಕಲಿತಾಳೆ ಅಂತ. ಈ ಟಿವಿಲಿ ಏನಾದ್ರು ಡ್ಯಾನ್ಸ್ ಬಂದ್ರೆ ನೋಡ್ಕೊಂಡು ಅದೇ ತರ ಸ್ಟೆಪ್ ಮಾಡ್ತಾಳೆ, ಸೇಮ್ ಅವ್ರ ಅಪ್ಪನ ಥರನೇ ಡ್ಯಾನ್ಸ್ ವಿಷಯ ಬಂದ್ರೆ. ಸೊ ಅದಕ್ಕೇನೆ ಮಕ್ಳಿಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆ ಅದ್ರಲ್ಲಿ ನಾವು ಎಂಕರೇಜ್ಮೆಂಟ್ ಮಾಡಿದ್ರೆ, ಓದೋದ್ರ ಜೊತೆಗೆ ಬೇರೆ ಆಕ್ಟಿವಿಟೀಸನ್ನು ನಾವು ಎಂಕರೇಜ್ ಮಾಡಿದ್ರೆ ಅವ್ರಿಗೂ ಒಂದು ಹೊಸ ಹೊಸದಾಗಿ ಕಲಿಯುವಂಥ ಒಂದು ಅವಕಾಶ ಸಿಗುತ್ತೆ. ಬರೀ ಓದು ಓದು ಅಂತಂದ್ರೆ ಬರೀ ಓದೋದೇ ಆಗುತ್ತೆ. ಡ್ಯಾನ್ಸು, ಸಂಗೀತ, ಕರಾಟೆ ಈ ಥರ ಎಲ್ಲದಕ್ಕೂ ಹಾಕಬೇಕು ಅಂತ ನನ್ನಿಷ್ಟ, ಹಾಕೇ ಹಾಕ್ತೀನಿ ನಾನು. ಸೊ ಆಮೇಲೆ ಮನೆಗೆಲ್ಲ ನೆಂಟರು ಬಂದಿದ್ರು, ಅವಳು ನನ್ನ ಫ್ರೆಂಡ್ ಇಂಚರ ಅಂತ. ಆಮೇಲೆ ನನ್ನ ತಮ್ಮ, ನನ್ನ ತಮ್ಮನ ಹೆಂಡತಿ, ಮಕ್ಕಳು, ಎಲ್ಲ ಮಕ್ಕಳು ಸಾಮ್ರಾಜ್ಯನೇ ಅಂತಲೇ ಹೇಳ್ಬೋದು. ಆಮೇಲೆ ಅವತ್ತಿನ ದಿವಸ ನೈಟೇನೆ ಎಲ್ಲ ಆರತಿಗಳು ನಡೀತಾ ಇತ್ತು ಬಸವಣ್ಣಂಗೆ, ಆಂಜನೇಯ ಸ್ವಾಮಿಗೆ. ನಮ್ಮನೇಲಿ ಮಾಡೋ ಹಾಗಿಲ್ವಲ್ಲ, ಸೊ ಅದಕ್ಕೇನೆ ನಾವು ಸುಮ್ಮನೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ನಾನು, ನಮ್ಮಮ್ಮ, ನನ್ನ ತಂಗಿ, ನನ್ನ ಮಕ್ಕಳೆಲ್ಲ ಹೋಗಿದ್ವಿ. ಪೂಜೆ ಎಲ್ಲ ಮಾಡಿಸಿದ್ವಿ. ಪೂಜೆ ಎಲ್ಲ ಮಾಡಿಸ್ಕೊಂಡು ಹಾಗೆ ಒಂದು ಫೋಟೋ ಶೂಟು ನಂದು ನನ್ನ ಮಗಳದು. ತುಂಬ ದಿವಸಗಳು, ತಿಂಗಳುಗಳಾದ್ಮೇಲೆ ನಾನು ಇಷ್ಟೆಲ್ಲ ರೆಡಿ ಆಗಿದ್ದಿದ್ದು. ಆಮೇಲೆ ಎಲ್ಲರೂ ಕಮೆಂಟ್ ಹಾಕ್ಬೇಡಿ, ಏನು ಲಿಪ್ಸ್ಟಿಕ್ ಇಷ್ಟೆಲ್ಲ ಹಾಕೊಂಡಿದ್ಯಾ ಅಂತ. ಅದು ಲಿಪ್ಸ್ಟಿಕ್ ಅಲ್ಲ ಆ್ಯಕ್ಚುಲಿ, ಅದು ಕಲರ್ಗೆ ಲೈಟಿಗೆ ಹಂಗೆ ಕಾಣಿಸ್ತಿದೆ, ಲಿಪ್ ಬಾಮ್ ಅದು. ನೋಡಿ ನಮ್ಮ ಜಾತ್ರೆ ಹೆಂಗೆ ಕಾಣಿಸ್ತಿದೆ ಕಲರ್ಫುಲ್ ಆಗಿ.
ಇದ್ರ ನಡುವೆ ನನಗೆ ತುಂಬ ಬೇಜಾರಾಗಿದ್ದು ಅಂತಂದ್ರೆ ನನ್ನ ಹಸ್ಬೆಂಡ್ ಇಲ್ವಲ್ಲ ಅಂತ. ಅವ್ರು ಇದ್ದಿದ್ದಿದ್ರೆ ಮಗ ಹುಟ್ಟಿದಾನೆ ಅನ್ನೋ ಒಂದು ಖುಷಿಗೆ ಒಂದ್ ಮರಿನೇ ಹೊಡೆದಿರೋರು. ಮಾವ ಇರಿ ಮಾವ ಒಂದ್ ಮರಿ ತಗೊಂಬಂದ್ ಹಬ್ಬನೇ ಮಾಡೋಣ ಅಂದ್ಬಿಟ್ಟು ಮಾಡಿರೋರು. ಎಲ್ಲಾರು ಅದು ನೆನ್ಸ್ಕೊಂಡ್ ನೆನ್ಸ್ಕೊಂಡು ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ನನ್ಗಂತೂ ಅಳುನೇ ಬರ್ತಾ ಇತ್ತು. ಆದ್ರೂನು ಏನೋ ಕಂಟ್ರೋಲ್ ಮಾಡ್ಕೊಂಡು ಮನೆಗೆಲ್ಲ ನೆಂಟರು ಬಂದಿದ್ದಾರೆ, ಅಳ್ಬಾರ್ದು, ನಾನು ಮಕ್ಳಿಗೋಸ್ಕರ ಖುಷಿಯಾಗಿರ್ಬೇಕು ಅಂತ ಅಂದ್ಬಿಟ್ಟು ಕಂಟ್ರೋಲ್ ಮಾಡ್ಕೊತಾ ಇದ್ದೆ. ನೆಕ್ಸ್ಟ್ ನೋಡಿ ಪೊಟ್ಯಾಟೊ ಟ್ವಿಸ್ಟರು ಜಾತ್ರೆಲಿ ನನ್ನ ಫೇವ್ರೆಟ್ ಪೊಟ್ಯಾಟೊ. ಆದರೆ ಇವ್ರೇನು ಅಷ್ಟು ಚೆನ್ನಾಗಿ ಮಾಡಿರಲಿಲ್ಲ, ನನಗೇನು ಲೈಕ್ ಆಗಲಿಲ್ಲ. ಪೊಟ್ಯಾಟೊ ಟ್ವಿಸ್ಟರ್ ತಿಂದ್ವಿ. ಆಮೇಲೆ ಜಾತ್ರೆಲಿ ಏನೇನು ಸಿಗುತ್ತೆ ಎಲ್ಲನೂ ತಿಂದು ಹುಷಾರ್ ತಪ್ಪಿ, ನಾನು ಮೊದಲೇ ಹುಷಾರಿರ್ಲಿಲ್ಲ ನನಗೆ, ನನಗೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ ತಿನ್ನೋ ವಿಷಯದಲ್ಲಿ. ಈ ಥರ ಪೊಟ್ಯಾಟೊ ಟ್ವಿಸ್ಟರ್ ಅಂತೆ, ಬೇಲ್ಪುರಿ ಅಂತೆ, ಇವೆಲ್ಲ ತಿಂದು ಇನ್ನೂ ಹುಷಾರ್ ತಪ್ಪಿ ನಾನು. ಮಳೆ ಬೇರೆ ಬರ್ತಿತ್ತಲ್ವಾ, ನಾನು ನೆನಿಲಿಲ್ಲ ಮನೇಲಿ. ಆದರೆ ಒಂದೆರಡಲ್ಲಿ ಬಿತ್ತಲ್ವಾ, ಅದರಿಂದ ನಾನು ಇನ್ನೂ ಸ್ವಲ್ಪ ಹುಷಾರ್ ತಪ್ಪುಟ್ಟೆ. ಆ ಜೈಂಟ್ ವೀಲನೇ ಒಂದು ಅಟ್ರಾಕ್ಷನ್ನು ಈ ಜಾತ್ರೆಗೆ. ಈ ಜಾತ್ರೆ ಅಂದ್ರೇ ತಿನ್ನೋದು, ಆಟ ಆಡೋದು, ಮಕ್ಳಿಗೆ ಆಟ ಸಾಮಾನು ಕೊಡ್ಸೋದು ಒಂದು ಖುಷಿ. ಜಾತ್ರೆ ಅಂದ್ಮೇಲೆ ಕಡಲೆಪುರಿ ಇಲ್ಲ ಅಂದ್ರೆ ಹೆಂಗೆ ಹೇಳಿ? ಜಾತ್ರೆ ಅಂದ್ರೆ ಕಡಲೆಪುರಿ, ಕಡಲೆಪುರಿ ಅಂದ್ರೆ ಜಾತ್ರೆ ಅಲ್ವಾ? ನೋಡಿ ಎಲ್ಲ ತರದ್ದು ಮಿಕ್ಸ್ಚರ್ ಇಟ್ಕೊಂಡಿರ್ತಾರೆ, ಬತಾಸು. ನನ್ಗಂತೂ ಈ ಕಡಲೆಪುರಿ ಫೇವ್ರೆಟ್ ನನಗೆ. ಆಮೇಲೆ ಬೇಲ್ಪುರಿ ಅಂತೆ, ಇನ್ನೂ ತುಂಬಾ ತುಂಬಾ ಏನೇನೋ ಇಟ್ಕೊಂಡಿದ್ರು. ತುಂಬಾ ನೋಡಕ್ ಒಂಥರ ಖುಷಿ ಆಗ್ತಿತ್ತು. ಇಷ್ಟು ಚೆನ್ನಾಗಿರೋ ಜಾತ್ರೆ ತುಂಬಾ ವರ್ಷಗಳಾದ್ಮೇಲೆ ನಾನ್ ನೋಡಿದ್ದು. ಮೇನ್ ಅಟ್ರಾಕ್ಷನ್ ಅಂತಂದ್ರೇನೆ ಅಲ್ಲಿ ವಂಡರ್ಲಾ ಫನ್ ವರ್ಲ್ಡಲ್ಲೆಲ್ಲ ಹಾಕಿರ್ತಾರಲ್ಲ, ಅದೇ ತರ ಥೀಮಲ್ಲಿ ಮಾಡಿದ್ರು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಿದ್ರು. ಅವತ್ತು ನೈಟು ಆರತಿಗಳಿತ್ತು. ಎಲ್ಲ ಆರತಿ ಎಲ್ಲ ಎತ್ಕೊಂಡು ಬಸವಣ್ಣಂಗೆ ಆಂಜನೇಯ ಸ್ವಾಮಿಗೆ ಆರತಿ ಇತ್ತಲ್ವಾ, ಎಲ್ಲ ಆರತಿ ಎಲ್ಲ ತಗೊಂಡ್ ಹೋಗಿ ಆಮೇಲೆ ಕೊಂಡನೂ ಹಾಕಿದ್ರು ಅಲ್ಲಿ. ತುಂಬಾ ದೊಡ್ಡದು ಬಸವಣ್ಣನ ದೇವಸ್ಥಾನದ ಮುಂದೆನೆ ಕೊಂಡ ಹಾಕಿದ್ರು, ತುಂಬಾ ದೊಡ್ಡದು. ಎಲ್ಲಾರುನು ಕಂಪಲ್ಸರಿ ಆರತಿ ಎತ್ಕೊಂಡು ಹೋದವರು ಕೊಂಡ ತುಳ್ಕೊಂಡೇ ಹೋಗ್ಬೇಕಿತ್ತು. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಕೊಂಡ ನೋಡೋಕೆ ಒಂದು ಅದ್ಭುತವಾಗಿತ್ತದು. ನಾವು ನಮ್ಮ ಕಾಲದಲ್ಲಿ ಅಷ್ಟೇ ಇವೆಲ್ಲ ನೋಡೋಕ್ಕಾಗೋದು, ನಮ್ಮ ಮಕ್ಳ ಕಾಲದಲ್ಲಿ ಇವೆಲ್ಲ ನಾವು ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ನನ್ನ ಮಕ್ಕಳು ಎಲ್ಲ ಈಗಲೇ ನೋಡ್ಬಿಡ್ಲಿ ಇವೆಲ್ಲ, ಇಂಥವೆಲ್ಲ ಅವ್ರ ಕಾಲದಲ್ಲಿ next in ten years twenty years ಇವೆಲ್ಲ ಇರಲ್ವಲ್ಲ ಅಂತ ನಾನು ಎಲ್ಲನೂ ಅವ್ರಿಗೆ ತೋರ್ಸೋದು ಕರ್ಕೊಂಬಂದು. ಇದು ನೆಕ್ಸ್ಟ್ ಡೇ ಇನ್ನೊಂದ್ಸಲಿ ಜಾತ್ರೆ ಎಲ್ಲ ರೌಂಡ್ ಹಾಕೊಂಡ್ ಬರೋಣ ಅಂತ ಎಲ್ಲ ನನ್ನ ಫ್ಯಾಮಿಲಿ ಎಲ್ಲ ಬಂದಿದ್ರಲ್ವಾ, ಹಂಗೆ ಒಂದು ರೌಂಡ್ ಹಾಕ್ಬಿಡೋಣ ಇನ್ನೊಂದ್ಸಲಿ. ಆಮೇಲೆ ಏನೇನೋ ಗೇಮ್ಸ್ ಎಲ್ಲ ಇತ್ತಲ್ವಾ, ಸೊ ಹಂಗಾಗಿ ಎಲ್ಲರೂ ಗೇಮ್ಸ್ ಆಡ್ಕೊಂಡು ತಿನ್ಕೊಂಡು ಮಜಾ ಮಾಡ್ಕೊಂಡು ಬಂದ್ವಿ. ನಾನು ಯಾವ ಗೇಮ್ಸ್ ಆಡೋಕೆ ಹೋಗ್ಲಿಲ್ಲ, ನನಗೆ ಗೇಮ್ಸು ಅದೆಲ್ಲ ನನ್ಗೆ ಆಗಿ ಬರಲ್ಲ, ನಂಗೆ ವಾಮಿಟಿಂಗ್ ಸೆನ್ಸೇಷನ್. ನೋಡಿ ಹಂಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅಲ್ಲೊಬ್ರು ನಿಂತಿದಾರಲ್ಲ ಅವರೇನೆ. ತುಂಬ ಖುಷಿ ಆಯ್ತು, ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅಂದ್ರೆ, ನಿಮ್ಮ ಮಕ್ಳು ಚೆನ್ನಾಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ ಅಂತ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯ್ತು ನನಗೆ. ಈ ದೊಡ್ಡವರೆಲ್ಲ ಆ್ಯಕ್ಚುಲಿ ಮಕ್ಕಳೇ ಆಗ್ಬಿಟ್ಟಿದ್ದಾರೆ ಈ ಈ ಗೇಮ್ಸಿಂದ. ನನ್ನ ಮಗಳು ಮತ್ತು ನನ್ನ ಫ್ಯಾಮಿಲಿಯವರೆಲ್ಲ ಇದ್ರಲ್ಲಿ ಟ್ರೈನಲ್ಲಿ ಹೋಗಿದ್ದಾರೆ. ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ, ನಾನು ಪ್ರಣವಿ. ನನ್ನ ಮಗಳೇನಷ್ಟು ಭಯ ಬೀಳಲಿಲ್ಲ. ನೋಡಿ ಇದು ಮೇಲ್ಗಡೆಯಿಂದ ವ್ಯೂ ಎಷ್ಟು ಚೆನ್ನಾಗಿದೆ. ಆಮೇಲೆ ನಾನು ಪ್ರಣವಿ ಹಾಗೆ ನಿಂತ್ಕೊಂಡು ಒಂದು ಸೆಲ್ಫಿ ವಿಡಿಯೋ ತಗೊತಾ ಇದ್ವಿ. ಆಮೇಲೆ ನನ್ನ ತಮ್ಮಂದ್ರು ಹರಿ ಮತ್ತೆ ಆದಿತ್ಯ ಎಲ್ಲ ಬಂದಿದ್ರು, ತುಂಬ ಖುಷಿ ಆಯಿತು. ಜಾತ್ರೆ ಅಂದ್ರೇನೆ ಒಂದು ಖುಷಿ ಇವಾಗಿನ ಇದಕ್ಕೆ. ಡ್ಯಾಶಿಂಗ್ ಕಾರೆಲ್ಲ, ಏ ಚಿಕ್ಕ ಮಕ್ಳಿರ್ಲಿ ಎಲ್ಲ ದೊಡ್ಡ ದೊಡ್ಡವರೇ ಗೇಮ್ಸ್ ಆಡ್ತಾ ಇದ್ದಿದ್ದು. ತುಂಬ ಖುಷಿ ಆಗ್ಬಿಟ್ಟಿದ್ರು ದೊಡ್ಡವರೇ ಆ್ಯಕ್ಚುಲಿ. ನೋಡಿ ಎಲ್ಲ ಆರತಿ ಎಲ್ಲ ನೆಕ್ಸ್ಟ್ ಡೇ ಆರತಿ ಎಲ್ಲ ಮಾಡಿದ್ರಲ್ವ. ನಂಗೆ ಏನು ಬೇಜಾರು ಅಂತಂದರೆ, ನಾನು ಇವೆಲ್ಲ ಇನ್ನು ಮುಂದಕ್ಕೆ ಮಾಡೋಕ್ಕಾಗಲ್ವಲ್ಲ, ಇವೆಲ್ಲ ನಾನು ಕಳ್ಕೊಂಬಿಟ್ನಲ್ಲ ಅನ್ನೋದು ಒಂದು ಬೇಜಾರು. ಆದರೆ ನನ್ಗೆ ಹೆಣ್ಮಗಳು ಇದ್ದಾಳಲ್ವ, ಅವಳ ಕೈಲೆಲ್ಲ ಮಾಡ್ಸೋಣ, ನಾನು ಕಳ್ಕೊಂಡಿರೋದೆಲ್ಲ ನನ್ನ ಮಗಳು ಮುಖಾಂತರ ನೋಡೋಣ ಅನ್ನೋ ಒಂದು ಖುಷಿ ನನಗೆ. ನನಗೆ ಆ್ಯಕ್ಚುಲಿ ಈ ಥರ ಎಲ್ಲ ಈ ಜಾತ್ರೆ ರೆಡಿ ಆಗೋದು, ಆರತಿ ಎತ್ಕೊಂಡು ಹೋಗೋದು, ನನ್ಗೆ ಈ ಥರ ಎಲ್ಲ ತುಂಬ ಇಷ್ಟ ನನಗೆ. ನಾನು ಏನು ಇಷ್ಟಪಡ್ತಿದ್ದೆ ದೇವ್ರು ನನ್ನ ಹತ್ರ ಅದನ್ನೇ ಕಿತ್ಕೊಂಡ್ಬಿಟ್ಟ. ಆದರೆ ನಂಗೆ ಬೇಜಾರಿಲ್ಲ, ನನ್ನ ಮಗಳ ಕೈಲಿ ನಾನು ಇವೆಲ್ಲ ಮಾಡಿಸ್ತೀನಿ. ನೋಡಿ ಹೆಣ್ಮಗಳು ಯಾಕೆ ಯಾಕೆ ಅಂತ ಕೆಲವ್ರು ಅಂತೀರಲ್ಲ, ನೋಡಿ ನನಗೆ ಹೆಣ್ಮಗು ಆಗಿರೋದು ನನಗೆ ಎಷ್ಟು ಖುಷಿ ಇದೆ ಅಂತಂದರೆ, ನಾನು ಕಳ್ಕೊಂಡಿರೋದೆಲ್ಲ ನನ್ನ ಮಗಳ ಮುಖಾಂತರ ನಾನು ನೋಡ್ತೀನಿ, ಅದೊಂದು ಖುಷಿ ಇದೆ ನನಗೆ ಆ್ಯಕ್ಚುಲಿ. ನೋಡಿ ಇದು ಆರತಿ ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಆಮೇಲೆ ನನ್ನ ಫ್ಯಾಮಿಲಿ ಜೊತೆ ಒಂದು ಫೋಟೋ ತೊಗೊಂಡ್ವಿ, ಎಲ್ಲರೂ ಬಂದಿದ್ರು ಅಲ್ವಾ, ಸೊ ಹಂಗೆ ಒಂದು ಜಾತ್ರೆ ಮಧ್ಯೆ ಒಂದು ಫೋಟೋ. ಫ್ಯಾಮಿಲಿಯವರೆಲ್ಲ ಸೇರಿದ್ರೇನೆ ಅಲ್ವಾ ಒಂದು ಖುಷಿ. ಆಮೇಲೆ ನಾನ್ ವೆಜ್ ಮಾಡಿದ್ವಿ, ಸಿಂಪಲಾಗಿ ಮಾಡಿದ್ವಿ, ನಾವು ಯಾರನ್ನೂ ಏನು ಕರೆದಿರ್ಲಿಲ್ಲ. ಸೊ ಸಿಂಪಲಾಗಿ ಮನೆ ಮಟ್ಟಿಗೆ, ನಮ್ಮ ಮನೆ ಮಟ್ಟಿಗೆ ಮಾತ್ರ ಹಾಗೆ ಒಂದು ಮಟನ್ ಸಾರು, ಚಿಕನ್ ಗ್ರೇವಿ, ಕಬಾಬು ಅಂತ ಮಾಡ್ಕೊಂಡಿದ್ವಿ ಅಷ್ಟೇ, ನಮ್ಮ ನಮ್ಮವ್ರಿಗೆ ಅಂತ. ನೋಡಿ ಎಲ್ಲ ರೆಡಿ ಆಗಿದೆ, ಬಡಿಸೋದೊಂದೇ ಬಾಕಿ ಆಗಿತ್ತು. ಮಟನ್ ಸಾರು ಕುದೀತಿದೆ. ಆಮೇಲೆ ನಮ್ಮ ಆ್ಯಸ್ ಯೂಶುವಲ್ ಫೇವ್ರೇಟು ಕಬಾಬ್ ಇರಲೇಬೇಕು ನಮಗೆ. ನಮ್ಮ ಮೆಸ್ಸಿ ಕಿಚನ್ ಅಂತೂ ನೋಡೋಕ್ಕಾಗಲ್ಲ, ನಾವೇನಾದರೂ ನಮ್ಮ ಮನೆಯಲ್ಲಿ ಪ್ರಿಪೇರ್ ಮಾಡ್ತೀವಿ ಅಂದರೆ. ನನಗೆ ಇಷ್ಟ ಆಗಿದ್ದು ಅಂತಂದರೆ ಇದು ಒಂದೇ ಜೈಂಟ್ ವೀಲು. ನಾನು ಕೂತ್ಕೊಳ್ಳೋಕ್ಕಂತೂ ಆಗಲಿಲ್ಲ, ನೋಡಿ ಖುಷಿ ಪಡ್ತಾ ಇದ್ದೆ ನಾನು. ಜಾತ್ರೆ ಅಂದಮೇಲೆ ಆಟ ಸಾಮಾನು ತೊಗೊಂಡಿಲ್ಲ ಅಂದ್ರೆ ಹೆಂಗೆ ಹೇಳಿ. ನನ್ನ ಮಗಳೆಲ್ಲ ತೊಗೊಂಡಿದ್ಲು ನೋಡಿ, ಕೆಲವೊಂದು ಎಲ್ಲೋ ಆಚೆ ಈಚೆ ಹಾಕ್ಬಿಟ್ಟಿದ್ಲು. So thank you for watching.